ಸ್ನೇಹಿತರೆ, karnataka ದ ಎಲ್ಲ ಮನೆ ಮನೆಗೂ ಈ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಮನೆ ಪಟ್ಟಿಯನ್ನು ಈಗಾಗಲೇ ಅಂಟಿಸಿದ್ದಾರೆ. ನಿಮ್ಮ ಮನೆಗೂ ಕೂಡ ಈ ಒಂದು ಮನೆ ಪಟ್ಟಿಯನ್ನು ಅಂಟಿಸಿರ್ತಾರೆ, ಈ ಒಂದು ಸ್ಟಿಕ್ಕರನ್ನು ಈಗಾಗಲೇ ಅಂಟಿಸಿರ್ತಾರೆ. ಒಂದು ವೇಳೆ ಅಂಟಿಸಿಲ್ಲ ಅಂದರೆ ಈ ತಿಂಗಳ ಇಪ್ಪತ್ತು ಅಥವಾ ಇಪ್ಪತ್ತೊಂದರ ಒಳಗಡೆ ಈ ಒಂದು ಸ್ಟಿಕ್ಕರನ್ನು ನಿಮ್ಮ ಮನೆಗೂ ಕೂಡ ಅಂಟಿಸ್ತಾರೆ. ಸ್ಟಿಕ್ಕರನ್ನು ಅಂಟಿಸಿ ನಿಮ್ಮೊಂದು ವಿದ್ಯುತ್ ಮೀಟರ್ ಮೂಲಕ ಒಂದು ನಂಬರನ್ನು ತಗೊಂಡು, ನಿಮ್ಮ ವಿದ್ಯುತ್ ಮೀಟರ್ನ ನಂಬರ್ ತಗೊಂಡು ಒಂದು ಯು ಎಚ್ ಐ ಡಿ ಅಂತ ಕ್ರಿಯೇಟ್ ಮಾಡ್ತಾರೆ. ಒಂದು ಐ ಡಿನ ಇಲ್ಲಿ ಬರೆದಿಟ್ಟು ಕೂಡ ಹೋಗಿರ್ತಾರೆ ಒಂದು ಸ್ಟಿಕ್ಕರ್ ಮೇಲೆ. ಆನಂತರ ನಿಮ್ಮೊಂದು ಯು ಎಚ್ ಐ ಡಿ ಮೂಲಕ ಬ್ಲಾಕನ್ನು ರಚನೆ ಮಾಡ್ತಾರೆ. ಒಂದು ಬ್ಲಾಕಿಗೆ ಒಬ್ಬರು ಶಿಕ್ಷಕರಂತ ಇಲ್ಲಿ ನೇಮಕ ಮಾಡ್ತಾರೆ. ಆನಂತರ ಈ ಶಿಕ್ಷಕರು ಇದೇ ತಿಂಗಳ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಸಮೀಕ್ಷೆನ ಆರಂಭ ಮಾಡ್ತಾರೆ, ಅಂದರೆ ಸರ್ವೆನ ಆರಂಭ ಮಾಡ್ತಾರೆ. ಈ ಒಂದು ಸರ್ವೆಯಲ್ಲಿ ಸ್ನೇಹಿತರೆ ನೀವು ಏನೆಲ್ಲ ದಾಖಲೆಗಳನ್ನು ನೀಡಬೇಕಾಗುತ್ತೆ, ಹಾಗೆಯೇ ಯಾವೆಲ್ಲ ದಾಖಲೆಗಳನ್ನು ನೀವು ರೆಡಿ ಮಾಡಿ ಇಟ್ಕೊಂಡಿರಬೇಕು ಅಂತ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇದೇ ರೀತಿ ಹೆಚ್ಚಿನ ಇನ್ಫಾರ್ಮೇಷನ್ ವಿಡಿಯೋಗಾಗಿ ದಯವಿಟ್ಟು ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ಹಾಕುವಂಥ ಪ್ರತಿಯೊಂದು ನೋಟಿಫಿಕೇಶನ್ ನಿಮಗೆ ಮೊದಲಿಗೆ ಬಂದು ತಲುಪುತ್ತೆ. ಹಾಗೆಯೇ ಇವತ್ತಿನ ವಿಡಿಯೋಗೆ ಒಂದು ಲೈಕ್ ಮಾಡಿ, ವಿಡಿಯೋನ ಆದಷ್ಟು ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ, ಇದೀಗ ಈ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಯಾವೆಲ್ಲ ದಾಖಲೆಗಳು ಬೇಕಾಗುತ್ತೆ ಅಂತ ತಿಳಿಸ್ಕೊಡ್ತೇನೆ. ಸ್ನೇಹಿತರೆ, ಇಲ್ಲಿ ಮೊದಲನೇದಾಗಿ ನೀವು ಆಧಾರ್ ಕಾರ್ಡನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ನಿಮ್ಮೊಂದು ಆಧಾರ್ ಕಾರ್ಡನ್ನು ನೀವು ಇಲ್ಲಿ ರೆಡಿ ಮಾಡಿ. ಹಾಗೆ ಹಾಗೆಯೇ ಎರಡನೇದಾಗಿ ವೋಟಿಂಗ್ ಕಾರ್ಡನ್ನು ಕೂಡ ನೀವು ಇಲ್ಲಿ ತೆಗೆದಿಟ್ಕೊಳ್ಳಿ. ಅದೇ ರೀತಿ ನಿಮ್ಮ ಮನೆಯ ರೇಷನ್ ಕಾರ್ಡನ್ನು ಕೂಡ ನೀವು ಇಲ್ಲಿ ತೆಗೆದುಕೋಬೇಕು. ಇಲ್ಲಿ ಮುಖ್ಯವಾಗಿ ಆಧಾರ್ ಕಾರ್ಡ್, ವೋಟಿಂಗ್ ಕಾರ್ಡ್ ಹಾಗೆ ರೇಷನ್ ಕಾರ್ಡ್ ಈ ಮೂರು ದಾಖಲೆಗಳು ಮುಖ್ಯ ಆಗಿರುತ್ತೆ. ಅಂದರೆ ನಿಮ್ಮ ಮನೆಯಲ್ಲಿರುವಂಥ ಪ್ರತಿಯೊಬ್ಬ ಸದಸ್ಯರ ಡಾಟಾವನ್ನು ಇಲ್ಲಿ ಕಲೆಕ್ಟ್ ಮಾಡ್ತಾರೆ. ಹಾಗೆ ಸ್ನೇಹಿತರೆ, ನಿಮ್ಮೊಂದು ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಇದೆಯಲ್ಲ ಅಂತ ಮೊದಲು ಚೆಕ್ ಮಾಡ್ಕೊಳ್ಳಿ. ಸೊ ಲಿಂಕ್ ಇರಲೇಬೇಕಾಗುತ್ತೆ. ನಿಮ್ಮೊಂದು ಆಧಾರ್ ಕಾರ್ಡ್ಗೆ ನಿಮ್ಮ ಮೊಬೈಲ್ ನಂಬರ್ ಲಿಂಕ್ ಇರಲೇಬೇಕಾಗುತ್ತೆ. ಇಲ್ಲಿ ನೀವು ಆಧಾರ್ ಕಾರ್ಡ್, ವೋಟಿಂಗ್ ಕಾರ್ಡ್ ಹಾಗೆ ರೇಷನ್ ಕಾರ್ಡ್ ಈ ಮೂರು ದಾಖಲೆಗಳನ್ನು ರೆಡಿ ಮಾಡಿ ಇಟ್ಕೊಳ್ಳಿ ಈ ಒಂದು ಸರ್ವೆ ಬಂದಾಗ. ಒಂದು ವೇಳೆ ನೀವು ಇಲ್ಲಿ ಸ್ಟಿಕ್ಕರನ್ನು ತೆಗೆದಾಕಿದ್ರೆ ನಿಮ್ಮನ್ನು ಸಮೀಕ್ಷೆಯಿಂದ ಹೊರಗಿಡ್ಬೋದು. ಸೊ ಯಾವುದೇ ಕಾರಣಕ್ಕೂ ಸ್ಟಿಕ್ಕರನ್ನು ತೆಗಿಬೇಡಿ. ಇದೇ ರೀತಿ ಹೆಚ್ಚಿನ ಇನ್ಫಾರ್ಮೇಷನ್ ವಿಡಿಯೋಗಾಗಿ ದಯವಿಟ್ಟು ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅನ್ಕೋತೇನೆ. ವಿಡಿಯೋಗೆ ಒಂದು ಲೈಕ್ ಮಾಡಿ, ವಿಡಿಯೋನ ಆದಷ್ಟು ಶೇರ್ ಮಾಡಿ.